ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಕೆ. ಬೀದಿ ದೀಪ ನಿರ್ವಾಹಕರ ನೇರ ನೇಮಕಾತಿ, ನೇರ ಪಾವತಿ ಸಂಬಂಧಿಸಿದಂತೆ ಬೀದಿ ದೀಪ ನಿರ್ವಾಹಕರಾದ ನಾವುಗಳು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಕರ್ನಾಟಕದಾದ್ಯಂತ ಎಲ್ಲಾ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಗುತ್ತಿಗೆದಾರರು ಕನಿಷ್ಠ ವೇತನ ಮತ್ತು ಸೇವಾ ಭದ್ರತೆಗಳನ್ನು ನೀಡದೆ ಹಾಗೆ ಕೆಲಸ ನಿರ್ವಹಿಸಿಕೊಳ್ಳುತ್ತಿದ್ದಾರೆ. ನಮಗೆ ಯಾವುದೇ ಸೇವಾ ಭದ್ರತೆ ಇರುವುದಿಲ್ಲ ಮತ್ತು ಯಾವುದೇ ಸರ್ಕಾರದ ಸೌಲಭ್ಯಗಳು ಇರುವುದಿಲ್ಲ. ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ತಾವು ಸದರಿ ವಿಷಯದ ಬಗ್ಗೆ ಚರ್ಚೆ ಮಾಡಿ ನೇರ ನೇಮಕಾತಿ ಮಾಡಿಕೊಳ್ಳುವಂತೆ ಆದೇಶಿಸಲು ಕೋರಿದೆ. ಬೇಡಿಕೆಗಳು: ಗುತ್ತಿಗೆ ಪದ್ಧತಿಯಿಂದ ಕೈಬಿಟ್ಟು ಇಲಾಖೆ ಅಥವಾ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ಗಳಲ್ಲಿ ಈಗ ಕಾಯಂಗೊಳಿಸಬೇಕು ಕಾರ್ಯನಿರ್ವಹಿಸುತ್ತಿರುವ ದೀಪ ಕಾರ್ಮಿಕರನ್ನ. ಗುತ್ತಿಗೆ ಪದ್ಧತಿ ಅನುಸರಿಸುತ್ತಿದ್ದಲ್ಲಿ ಕಾರ್ಮಿಕರನ್ನ ಟೆಂಡರ್ ಫಾರ್ಮ್ನಿಂದ ಕೈಬಿಟ್ಟು ಇಲಾಖೆಯಿಂದ ವೇತನ ಮತ್ತು ಸರ್ಕಾರಿ ಸೌಲಭ್ಯಗಳನ್ನು ನೀಡಬೇಕು. ಟೆಂಡರ್ ಫಾರ್ಮ್ನಲ್ಲಿ ವಾಹನಗಳು ಮತ್ತು ಸಾಮಗ್ರಿಗಳನ್ನು ಮಾತ್ರ ಗುತ್ತಿಗೆ ನೀಡಿ ಕಾರ್ಮಿಕರಿಗೆ ಇಲಾಖೆಯ ಮುಖಾಂತರ ಕಾರ್ಮಿಕ ಇಲಾಖೆಯ ನಿಯಮಾನುಸಾರ ವೇತನ, ಇಪಿಎಫ್, ಇಎಸ್ಐ ಇನ್ನಿತರ ಕಾರ್ಮಿಕರ ಕಾಯ್ದೆ ಪ್ರಕಾರ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯಾಧ್ಯಕ್ಷರು ಆನಂದ್ ದೇವಗಿರಿಕರ, ರಾಜ್ಯಸಭಾ ರಾಜ್ಯ ಕಾರ್ಯದರ್ಶಿ ಕೇದಾರ, ರಾಜ್ಯ ಉಪಾಧ್ಯಕ್ಷರು ಸುರೇಶ್ ಇಳಕಲ್, ಬಸಯ್ಯ ಸ್ವಾಮಿ, ರಫೀಕ್ ಗವಿಸಿದ್ದಪ್ಪ, ಮಂಜುನಾಥ್ ಮತ್ತು ರಾಜ್ಯದ ವಿವಿಧ ಜಿಲ್ಲಾ ತಾಲೂಕು ಪದಾಧಿಕಾರಿಗಳು ಮತ್ತು ಸದಸ್ಯರು. ರಾಜ್ಯಾಧ್ಯಕ್ಷರು ಆನಂದ್ ದೇವಿಗಿಕರ, ರಾಜ್ಯಸಭಾ ಕಾರ್ಯದರ್ಶಿ ಕೇದಾರ, ರಾಜ್ಯ ಉಪಾಧ್ಯಕ್ಷರು ಸುರೇಶ್ ಇಳಕಲ್, ಬಸಯ್ಯ ಸ್ವಾಮಿ, ರಫೀಕ್ ಗವಿಸಿದ್ದಪ್ಪ, ಮಂಜುನಾಥ್ ಮತ್ತು ರಾಜ್ಯದ ವಿವಿಧ ಜಿಲ್ಲಾ ತಾಲೂಕು ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.